ಎಲ್ಲರಿಗೂ ಮ್ಯಾಕ್ಸಿಮಮ್ ಧನ್ಯವಾದಗಳು. ಈ ಥರ ಕೂಗು ಸಕ್ಸಸ್ ಪಾರ್ಟಿ ನಂಗಿದು ಮೊದಲನೇ ಸಲ. ಸೊ ನಂಗೆ ತುಂಬ ಖುಷಿ ಇದೆ. ಒಂದ್ಸತಿ ನಂಗೋಸ್ಕರ ಜೋರಾಗಿ ಮ್ಯಾಕ್ಸ್ ಅಂತ ಖುಷಿ.
ಏ, ಅವ್ರು ಹೇಳ್ತಾ ಇರೋದು ಮ್ಯಾಕ್ಸ್ ಅನ್ಬೇಕು ಅಂತ ಅಂತಾರೆ ಅಂತಾರೆ.
ಮ್ಯಾಕ್ಸ್.
ಹಾ, ಅಂತಾರೆ, ಅಂತೀರ ಅಲ್ವಾ?
I think ಈ ಗ್ರೌಂಡ್ ಫ್ಲೋರು ಥರ್ಡ್ ಫ್ಲೋರ್ಗಿಂತ ಜಾಸ್ತಿ ನಾಯ್ಸ್ ಮಾಡಿದ್ರು, ಬಟ್ ಈಗ ಎಲ್ಲರೂ ಒಂದ್ಸಲ ಒಟ್ಟಿಗೆ ಮ್ಯಾಕ್ಸ್ ಅಂತ ಕಿರ್ಚ್ಕೊಳ್ಳಿ.
ಓಕೆ, ಇವಾಗ ಸಂಯುಕ್ತ ಅವ್ರ ರಿಕ್ವೆಸ್ಟ್ ಏನ್ ಗೊತ್ತಾ? ನೀವೆಲ್ಲರೂ ಒಟ್ಟಿಗೆ ಮ್ಯಾಕ್ಸ್ ಅಂತ ಹೇಳ್ಬೇಕಂತೆ. ರೆಡಿನಾ? ನಮ್ಮ ಹುಡುಗರು ನೆಕ್ಸ್ಟ್ ಲೆವೆಲ್ ಇದಾರೆ, ಹೇಳ್ತಾರೆ. Okay, here we go, 3, 2, 1.
Anyway, ನನಗೆ ಸುದೀಪ್ ಸರ್ ಜೊತೆ ಕೆಲಸ ಮಾಡಿರೋದು ಮ್ಯಾಕ್ಸಿಮಮ್ ಹ್ಯಾಪಿನೆಸ್ ಕೊಟ್ಟಿದೆ. ಬೇರೆ ಸಿನಿಮಾಲಿ ಬೇರೆ ಸೂಪರ್ ಸ್ಟಾರ್ ಜೊತೆ ಕೆಲಸ ಮಾಡಿದ್ರು. ಸುದೀಪ್ ಸರ್ ಅವ್ರ ಮ್ಯಾನರಿಸಮ್ಸ್ ಆಗಲಿ, ಅವ್ರು ಮಾತಾಡೋರ್ ಸ್ಟೈಲ್ ಆಗಲಿ, ಅಥವಾ ನಮ್ಗೆ ಹೇಳ್ಕೊಟ್ಟಿರೋದೆಲ್ಲ ನಂಗಿದು ಮೊದಲನೇ ಸಲ. ಸೊ ನಂಗೆ ತುಂಬ ಖುಷಿ ಇದೆ. ಅಷ್ಟೇ ಅಲ್ಲ, Karthik sir, Sriram sir, Vijay sir, Chandru sir ಇವರೆಲ್ಲ ಆ್ಯಂಡ್ the entire crew ಎಲ್ಲರಿಗೂ ತುಂಬ ಧನ್ಯವಾದಗಳು. So thank you very much for making this such a big hit. Thank you. ಎಲ್ಲರಿಗೂ ಮ್ಯಾಕ್ಸಿಮಮ್ ಧನ್ಯವಾದಗಳು. ಈ ಥರ ಕೂಗು ಸಕ್ಸಸ್ ಪಾರ್ಟಿ ನಂಗಿದು ಮೊದಲನೇ ಸಲ. ಸೊ ನಂಗೆ ತುಂಬ ಖುಷಿ ಇದೆ. ಒಂದ್ಸತಿ ನಂಗೋಸ್ಕರ ಜೋರಾಗಿ ಮ್ಯಾಕ್ಸ್ ಅಂತ ಖುಷಿ.
ಏ, ಅವ್ರು ಹೇಳ್ತಾ ಇರೋದು ಮ್ಯಾಕ್ಸ್ ಅನ್ಬೇಕು ಅಂತ ಅಂತಾರೆ ಅಂತಾರೆ.
ಮ್ಯಾಕ್ಸ್.
ಹಾ, ಅಂತಾರೆ, ಅಂತೀರ ಅಲ್ವಾ?
I think ಈ ಗ್ರೌಂಡ್ ಫ್ಲೋರು ಥರ್ಡ್ ಫ್ಲೋರ್ಗಿಂತ ಜಾಸ್ತಿ ನಾಯ್ಸ್ ಮಾಡಿದ್ರು, ಬಟ್ ಈಗ ಎಲ್ಲರೂ ಒಂದ್ಸಲ ಒಟ್ಟಿಗೆ ಮ್ಯಾಕ್ಸ್ ಅಂತ ಕಿರ್ಚ್ಕೊಳ್ಳಿ.
ಓಕೆ, ಇವಾಗ ಸಂಯುಕ್ತ ಅವ್ರ ರಿಕ್ವೆಸ್ಟ್ ಏನ್ ಗೊತ್ತಾ? ನೀವೆಲ್ಲರೂ ಒಟ್ಟಿಗೆ ಮ್ಯಾಕ್ಸ್ ಅಂತ ಹೇಳ್ಬೇಕಂತೆ. ರೆಡಿನಾ? ನಮ್ಮ ಹುಡುಗರು ನೆಕ್ಸ್ಟ್ ಲೆವೆಲ್ ಇದಾರೆ, ಹೇಳ್ತಾರೆ. Okay, here we go, 3, 2, 1.
Anyway, ನನಗೆ ಸುದೀಪ್ ಸರ್ ಜೊತೆ ಕೆಲಸ ಮಾಡಿರೋದು ಮ್ಯಾಕ್ಸಿಮಮ್ ಹ್ಯಾಪಿನೆಸ್ ಕೊಟ್ಟಿದೆ. ಬೇರೆ ಸಿನಿಮಾಲಿ ಬೇರೆ ಸೂಪರ್ ಸ್ಟಾರ್ ಜೊತೆ ಕೆಲಸ ಮಾಡಿದ್ರು. ಸುದೀಪ್ ಸರ್ ಅವ್ರ ಮ್ಯಾನರಿಸಮ್ಸ್ ಆಗಲಿ, ಅವ್ರು ಮಾತಾಡೋರ್ ಸ್ಟೈಲ್ ಆಗಲಿ, ಅಥವಾ ನಮ್ಗೆ ಹೇಳ್ಕೊಟ್ಟಿರೋದೆಲ್ಲ ನಂಗಿದು ಮೊದಲನೇ ಸಲ. ಸೊ ನಂಗೆ ತುಂಬ ಖುಷಿ ಇದೆ. ಅಷ್ಟೇ ಅಲ್ಲ, Karthik sir, Sriram sir, Vijay sir, Chandru sir ಇವರೆಲ್ಲ ಆ್ಯಂಡ್ the entire crew ಎಲ್ಲರಿಗೂ ತುಂಬ ಧನ್ಯವಾದಗಳು. So thank you very much for making this such a big hit. Thank you. ಎಲ್ಲರಿಗೂ ಮ್ಯಾಕ್ಸಿಮಮ್ ಧನ್ಯವಾದಗಳು.
ಈ ಥರ ಕೂಗು ಸಕ್ಸಸ್ ಪಾರ್ಟಿ ನಂಗಿದು ಮೊದಲನೇ ಸಲ. ಸೊ ನಂಗೆ ತುಂಬ ಖುಷಿ ಇದೆ. ಒಂದ್ಸತಿ ನಂಗೋಸ್ಕರ ಜೋರಾಗಿ ಮ್ಯಾಕ್ಸ್ ಅಂತ ಖುಷಿ.
ಏ, ಅವ್ರು ಹೇಳ್ತಾ ಇರೋದು ಮ್ಯಾಕ್ಸ್ ಅನ್ಬೇಕು ಅಂತ ಅಂತಾರೆ ಅಂತಾರೆ.
ಮ್ಯಾಕ್ಸ್.
ಹಾ, ಅಂತಾರೆ, ಅಂತೀರ ಅಲ್ವಾ?
I think ಈ ಗ್ರೌಂಡ್ ಫ್ಲೋರು ಥರ್ಡ್ ಫ್ಲೋರ್ಗಿಂತ ಜಾಸ್ತಿ ನಾಯ್ಸ್ ಮಾಡಿದ್ರು, ಬಟ್ ಈಗ ಎಲ್ಲರೂ ಒಂದ್ಸಲ ಒಟ್ಟಿಗೆ ಮ್ಯಾಕ್ಸ್ ಅಂತ ಕಿರ್ಚ್ಕೊಳ್ಳಿ.
ಓಕೆ, ಇವಾಗ ಸಂಯುಕ್ತ ಅವ್ರ ರಿಕ್ವೆಸ್ಟ್ ಏನ್ ಗೊತ್ತಾ? ನೀವೆಲ್ಲರೂ ಒಟ್ಟಿಗೆ ಮ್ಯಾಕ್ಸ್ ಅಂತ ಹೇಳ್ಬೇಕಂತೆ. ರೆಡಿನಾ? ನಮ್ಮ ಹುಡುಗರು ನೆಕ್ಸ್ಟ್ ಲೆವೆಲ್ ಇದಾರೆ, ಹೇಳ್ತಾರೆ. Okay, here we go, 3, 2, 1.
Anyway, ನನಗೆ ಸುದೀಪ್ ಸರ್ ಜೊತೆ ಕೆಲಸ ಮಾಡಿರೋದು ಮ್ಯಾಕ್ಸಿಮಮ್ ಹ್ಯಾಪಿನೆಸ್ ಕೊಟ್ಟಿದೆ. ಬೇರೆ ಸಿನಿಮಾಲಿ ಬೇರೆ ಸೂಪರ್ ಸ್ಟಾರ್ ಜೊತೆ ಕೆಲಸ ಮಾಡಿದ್ರು. ಸುದೀಪ್ ಸರ್ ಅವ್ರ ಮ್ಯಾನರಿಸಮ್ಸ್ ಆಗಲಿ, ಅವ್ರು ಮಾತಾಡೋರ್ ಸ್ಟೈಲ್ ಆಗಲಿ, ಅಥವಾ ನಮ್ಗೆ ಹೇಳ್ಕೊಟ್ಟಿರೋದೆಲ್ಲ ನಂಗಿದು ಮೊದಲನೇ ಸಲ. ಸೊ ನಂಗೆ ತುಂಬ ಖುಷಿ ಇದೆ. ಅಷ್ಟೇ ಅಲ್ಲ, Karthik sir, Shriram sir, Vijay sir, Chandru sir ಇವರೆಲ್ಲ ಆ್ಯಂಡ್ the entire crew ಎಲ್ಲರಿಗೂ ತುಂಬ ಧನ್ಯವಾದಗಳು. So thank you very much for making this such a big hit. Thank you.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.